ಹಾಯ್, ಹಲೋ, ನಮಸ್ಕಾರ. ಸುರಕ್ಷಾ ಮಡ್ ಬ್ಲಾಕ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆಲ್ರಿಗೂ ಆತ್ಮೀಯ ಸ್ವಾಗತ. ನಾನಿವತ್ತು ನಿಮ್ಮನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿ ಬಳಿಯ ಕಲ್ಲೇರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಲ್ಲೇರಿಯ ಗೋಪಾಲಕೃಷ್ಣ ಭಟ್ ಅನ್ನೋರು ತಮ್ಮ ಸುಂದರವಾದ ಮನೆಯನ್ನ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಅನ್ನ ಬಳಸಿ ಕಟ್ಟಿದ್ದಾರೆ. ಈ ಮನೆಯ ಒಟ್ಟು ವಿಸ್ತೀರ್ಣ ಗ್ರೌಂಡ್ ಫ್ಲೋರ್ 1800 ಚದರ ಅಡಿಗಳು ಮತ್ತು ಫಸ್ಟ್ ಫ್ಲೋರ್ 1500 ಚದರ ಅಡಿಗಳು. ಈ ದೊಡ್ಡದಾದ ಸುಂದರವಾದ ಮನೆ ಟೋಟಲ್ 3300 ಸ್ಕ್ವೇರ್ ಫೀಟ್ ಇದೆ. ಗ್ರೌಂಡ್ ಫ್ಲೋರ್ನಲ್ಲಿ ಎರಡು ದೊಡ್ಡದಾದ ವಿಶಾಲವಾದ ಬೆಡ್ರೂಮ್ಗಳಿದ್ರೆ ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇದೆ. ಹಾಗೆ ಒಂದು ವಿಶಾಲವಾದ ಹಾಲ್, ಕಿಚನ್, ದೇವರ ಕೋಣೆ ಕೂಡ ಇದೆ. ಮನೆಯ ಹಿಂಭಾಗದಲ್ಲಿ ಒಂದು ವರ್ಕ್ ಏರಿಯಾ ಮಾಡಲಾಗಿದ್ದು, ಮುಂಭಾಗದಲ್ಲಿ ಒಂದು ವರಾಂಡ ಕೂಡ ಇದೆ. ಆ ದೃಶ್ಯವನ್ನೊಮ್ಮೆ ನೀವು ಖಂಡಿತ ನೋಡಲೇಬೇಕು. ಇದಿಷ್ಟು ಗ್ರೌಂಡ್ ಫ್ಲೋರ್ನಲ್ಲಿ ಮಾಡಿರುವ ವಿನ್ಯಾಸ ಆಗಿದ್ರೆ, ಫಸ್ಟ್ ಫ್ಲೋರ್ನಲ್ಲಿ ಕೂಡ ಎರಡು ಬೆಡ್ರೂಮ್ಗಳಿವೆ. ಇಲ್ಲಿ ಕೂಡ ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಇದೆ. ಎರಡು ಬೆಡ್ರೂಮ್ನಿಂದ ಆಚೆ ಬಂದ್ರೆ ಒಂದು ವಿಶಾಲವಾದ ವರಾಂಡ ಇದೆ. ಇದುವೇ ಆಲ್ಮೋಸ್ಟ್ 1200 ಸ್ಕ್ವೇರ್ ಫೀಟ್ ಇದೆ. ಮನೆಯಲ್ಲಿ ಏನಾದರೂ ಫ್ಯಾಮಿಲಿ ಫಂಕ್ಷನ್ಸ್ ನಡೆದ್ರೆ, ರಿಲೇಟಿವ್ಸ್ ಬಂದ್ರೆ ಈ ವರಾಂಡದಲ್ಲಿ ಕೂತ್ಕೊಂಡು ಹರಟೆ ಹೊಡೆಯೋಕೆ ಎಷ್ಟು ಸಖತ್ತಾಗಿರುತ್ತಲ್ವಾ? ಇನ್ನು ಮನೆಯ ಫ್ಲೋರಿಂಗ್ ವಿಚಾರಕ್ಕೆ ಬರೋದಾದ್ರೆ, ಗ್ರೌಂಡ್ ಫ್ಲೋರ್ನಲ್ಲಿ ಕಂಪ್ಲೀಟ್ ಗ್ರಾನೈಟ್ ಫಿನಿಶಿಂಗ್ ಇದೆ. ಮನೆಯ ಮೊದಲನೇ ಮಹಡಿಯಲ್ಲಿ ವಿಟ್ರಿಫೈಡ್ ಟೈಲ್ಸ್ ಅನ್ನ ಬಳಸಲಾಗಿದೆ. ಮುಂಭಾಗದಲ್ಲಿ ಜಾಲಿಯನ್ನ ಕೂರಿಸಲಾಗಿದ್ದು, ಕಂಪ್ಲೀಟ್ ಎಂಡ್ ಟು ಎಂಡ್ ಹಳ್ಳಿ ಶೈಲಿಯ ಮನೆಯನ್ನ ನೋಡಿದ ರೀತಿ ನಿಮಗೆ ಭಾಸ ಆಗುತ್ತೆ. ಮಾಡರ್ನ್ಗೆ ಮಾಡರ್ನ್ ಟಚ್ ಜೊತೆಗೆ ಹಳ್ಳಿ ಶೈಲಿಗೆ ಹಳ್ಳಿ ಟಚ್. ಈ ಮನೆ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಇನ್ನು ರೂಫ್ ವಿಚಾರಕ್ಕೆ ಬರೋಣ. ಫಸ್ಟ್ ಫ್ಲೋರ್ನಲ್ಲಿ ಕಂಪ್ಲೀಟ್ ಆಗಿ ಮಂಗಳೂರು ಹಂಚನ್ನ ಬಳಸಿ ರೂಫಿಂಗ್ ಮಾಡಲಾಗಿದೆ. ಇದರ ಅಡಿಭಾಗದಲ್ಲಿ ಸೀಲಿಂಗ್ ರೂಫ್ ಟೈಲ್ ಅನ್ನ ಬಳಸಲಾಗಿದೆ. ಅರೆ, ಸೀಲಿಂಗಿಗೆ ಮಂಗಳೂರು ಹಂಚಾಕಿದ್ರೆ ನೀವು ನೀರಿನ ಟ್ಯಾಂಕಿಗೆ ಎಲ್ಲಪ್ಪ ವ್ಯವಸ್ಥೆ ಮಾಡ್ಕೊಂಡ್ರಿ ಅಂದ್ರ, ಈ ಮನೆಯ ವಿನ್ಯಾಸದಲ್ಲಿ ಅದಕ್ಕೂ ಜಾಗ ಮಾಡಲಾಗಿದೆ. ಹಾಗಾಗಿ ಮಂಗಳೂರು ಹಂಚನ್ನ ಸೀಲಿಂಗಿಗೆ ಹಾಕಿದ್ರೂ ನೋ ವರಿ. ಸಾಮಾನ್ಯವಾಗಿ ಟೀಮ್ ಸುರಕ್ಷಾ ವಿನ್ಯಾಸವನ್ನ ಮಾಡಿಕೊಟ್ರೂ ಕೂಡ ಕಸ್ಟಮರ್ನ ರಿಕ್ವೈರ್ಮೆಂಟ್ಗೆ ತಕ್ಕ ಹಾಗೆ ಅವರಿಗೆ ಬದಲಾವಣೆ ಬೇಕಾದಾಗ ನಾವು ಅಡ್ಜಸ್ಟ್ ಆಗಿ ಅದಕ್ಕೆ ತಕ್ಕದಾದ ರೀತಿಯಲ್ಲಿ ವಿನ್ಯಾಸವನ್ನ ಮಾಡಿಕೊಡ್ತೀವಿ. ಅದು ನಮ್ಮ ಸ್ಪೆಷಾಲಿಟಿ. ಟೀಮ್ ಸುರಕ್ಷಾ ಇಂಥ ವಿಚಾರಗಳಲ್ಲಿ ಸಿಕ್ಕಾಪಟ್ಟೆ ಫ್ಲೆಕ್ಸಿಬಲ್. ನಮ್ಮದೇನಿದ್ರೂ ಕಸ್ಟಮರ್ನ ಯೋಚನೆ ಯೋಜನೆಗೆ ಮೊದಲ ಪ್ರಾಧಾನ್ಯತೆ. ಸಾಮಾನ್ಯವಾಗಿ ಸಿನಿಮಾ ಮಾಡುವಾಗ ಡೈರೆಕ್ಟರ್ಸ್ ಹೀರೋ ಅಂತಾರಲ್ಲ, ಅಂದ್ರೆ ಡೈರೆಕ್ಟರ್ಗೆ ಬೇಕಾದ ರೀತಿಯಲ್ಲಿ ಹೀರೋ ಆಕ್ಟಿಂಗ್ ಮಾಡ್ತಾರೆ.
ಅದೇ ರೀತಿ ಟೀಮ್ ಸುರಕ್ಷಾ ಕೂಡ ಮನೆಯ ಯಜಮಾನ ಹೇಳಿದ ರೀತಿಯಲ್ಲಿ ಕೆಲಸವನ್ನ ಮಾಡಿಕೊಡೋದ್ರಲ್ಲಿ ಸಿದ್ಧಹಸ್ತ. ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳೋದಕ್ಕಿಂತ ಮನೆಯ ಯಜಮಾನರು ಏನ್ ಹೇಳ್ತಾರೆ, ಬನ್ನಿ ಅವರ ಮಾತಲ್ಲೇ ಕೇಳಿ.
ನಮಸ್ಕಾರ ಎಲ್ಲರಿಗೂ. ನಾವು ಸುರಕ್ಷಾ ಮಡ್ ಬ್ಲಾಕಿಂದ ಒಂದು ಮನೆ ನಿರ್ಮಾಣ ಇಲ್ಲಿ ಕಲ್ಲೇರಿ ತಣ್ಣೀರುಬಂತ ಗ್ರಾಮದಲ್ಲಿ ಮಾಡಿದ್ದೇವೆ. ಅದು ನಮಗೆ ಅವರ ಕಾಂಟ್ಯಾಕ್ಟ್ ಹೇಗಾಯ್ತು ಅಂದರೆ, ನಾವು ಕೃಷಿ ಮೇಳದಲ್ಲಿ ಅವರನ್ನು ಮೀಟ್ ಮಾಡಿದ್ದೆವು ಪುತ್ತೂರಲ್ಲಿ ಕಳೆದ ಒಂದು 4 ವರ್ಷಗಳ ಹಿಂದೆ. ಹಾಗೆ ಅಲ್ಲೇ ನೋಡಿ ಮತ್ತು ಕೆಲವು ಮನೆಗಳನ್ನೆಲ್ಲ, ಅವರು ಕಟ್ಟಿದ್ದಂಥದ್ದು ಮನೆಗಳನ್ನು ನೋಡಿ, ಇದೇ ಮಡ್ ಬ್ಲಾಕಲ್ಲಿ ನಿರ್ಮಾಣ ಮಾಡಬೇಕಂತ ಅವರನ್ನು ಕಳೆದ ಡಿಸೆಂಬರಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಆಯಿತು ಅಂತ ಅವರು ಹೇಳಿ, ಜನವರಿ 18ಕ್ಕೆ ಮನೆ ಕೆಲಸ ಪ್ರಾರಂಭ ಮಾಡಿ ನವೆಂಬರ್ 18ಕ್ಕೆ ನಮಗೆ ಅದನ್ನು ವರ್ಕನ್ನು ಸಂಪೂರ್ಣ ಫಿನಿಶ್ ಮಾಡಿ ಕೊಟ್ಟಿದ್ದಾರೆ. ಅವರ ಮಡ್ ಬ್ಲಾಕ್ ಇದನ್ನೆಲ್ಲ ನೋಡಿದಾಗ ಅದರ ಕೋಲ್ಡ್ನೆಸ್ ಬಗ್ಗೆ ಪೂರ ಅನುಭವ ಎಲ್ಲ ಕೇಳಿ, ಬೇರೆಯವರಿಂದ ಕೇಳಿ ತಿಳ್ಕೊಂಡು ಇದೇ ಮಡ್ ಬ್ಲಾಕಲ್ಲಿ ನಮಗೆ ಆಗಬೇಕು ಅಂತ ಹೇಳಿ ನಾವು ಅದನ್ನು ಚಾಯ್ಸ್ ಮಾಡಿದ್ದು. ಮತ್ತು ಅನುಭವ ಹೇಳುವುದಾದರೆ, ಹೊರಗಿನ ವೆದರಿಗೂ ಒಳಗಿನ ವೆದರಿಗೂ ಒಂದು 5 ಡಿಗ್ರಿಯಿಂದ 7 ಡಿಗ್ರಿ ತನಕ ಟೆಂಪರೇಚರ್ ಡೌನ್ ಬರ್ತದೆ. ಒಳ್ಳೆ ಕೋಲ್ಡ್ನೆಸ್ ಉಂಟು ಬೇಸಿಗೆಯಲ್ಲಿ ಅಥವಾ ಈಗ ನಾವು ಡಿಸೆಂಬರ್ ತಿಂಗಳಲ್ಲಿ ಈಗ ಇದ್ದೇವೆ. ಒಳಗೆ ರಾತ್ರಿ ವೇಳೆಯಲ್ಲಿ ಭಾರಿ ಕೋಲ್ಡ್, ಅಂದರೆ ಫ್ಯಾನ್ ಎಲ್ಲ ಆಫ್ ಮಾಡಿ ಮಲಗುವಷ್ಟು ಕೋಲ್ಡ್ನೆಸ್ ಬರ್ತಾ ಉಂಟು. ಮತ್ತು ಕೆಲಸದ ಬಗ್ಗೆ ಹೇಳಬೇಕಂದ್ರೆ, ಯಾವುದೇ ಕಿರಿಕಿರಿ ಅಥವಾ ಯಾವುದೇ ಟೆನ್ಷನ್ ರಹಿತವಾಗಿ ಅವರು ನಮಗೆ ಯಾವುದೇ ಟೆನ್ಷನ್ ಕೊಡುವುದಿಲ್ಲ. ಆ ರೀತಿಯಾಗಿ ಉತ್ತಮ ರೀತಿಯಲ್ಲಿ ಮನೆಯನ್ನು ನಿರ್ಮಾಣ ಮಾಡಿ ಕೊಡ್ತಾರೆ. ಕೆಲಸಗಾರರು ಹಾಗೆ, ಯಾವುದೇ ನಮ್ಮಲ್ಲಿ ಯಾವುದೇ ನಾವು ಕರೆಂಟು ಮತ್ತು ನೀರಿನ ವ್ಯವಸ್ಥೆಯನ್ನು ಸ್ಥಳದಲ್ಲಿ ಮಾಡಿಕೊಟ್ರೆ ಆಯಿತು, ಬಾಕಿ ಏನು ಮಾಡಿಕೊಡಬೇಕಾಗಿ ಇಲ್ಲ.
ಶ್ರೀಯುತ ಗೋಪಾಲಕೃಷ್ಣ ಭಟ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಕೇಳಿದ್ರಲ್ಲ ಸ್ನೇಹಿತರೆ, ಇವರು ನಮ್ಮ ಹ್ಯಾಪಿ ಕಸ್ಟಮರ್. ಇದು ಯಾವುದೇ ರೀತಿಯ ಟೆಸ್ಟಿಮೋನಿಯಲ್ ಅಂತೂ ಖಂಡಿತ ಅಲ್ಲ. ಕಸ್ಟಮರ್ ಯಾವ ರೀತಿ ರಿವ್ಯೂ ಕೊಟ್ಟಿದ್ದಾರೋ ಅದನ್ನ ನೇರವಾಗಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈ ಹಿಂದಿನಿಂದಲೂ ಟೀಮ್ ಸುರಕ್ಷಾದ ಮೊದಲ ಆದ್ಯತೆಯೇ ಗ್ರಾಹಕರ ಸಂತೃಪ್ತಿ. ಸಂತೃಪ್ತ ಗ್ರಾಹಕರ ಹಾರೈಕೆ ನಮ್ಮ ಯಶಸ್ಸಿನ ಮೆಟ್ಟಿಲು, ನಮ್ಮ ಬೆನ್ನೆಲುಬು ಅಂತ ತಿಳ್ಕೊಂಡಿರೋದು ಟೀಮ್ ಸುರಕ್ಷಾ. ನಿಮ್ಗೇನಾದ್ರೂ ಈ ವರ್ಷ ಮನೆಯನ್ನ ಕಟ್ಟಬೇಕು ಅಥವಾ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅನ್ನ ನಿರ್ಮಾಣ ಮಾಡಬೇಕು ಅಥವಾ ಸ್ಕೂಲ್, ಕಾಲೇಜ್ ಹೀಗೆ ಯಾವುದೇ ರೀತಿಯ ಕಟ್ಟಡಗಳನ್ನ ಕಟ್ಟಬೇಕು, ಅದು ಇಂಟರ್ಲಾಕ್ ಮಡ್ ಬ್ಲಾಕ್ ಅಲ್ಲೇ ಕಟ್ಟಬೇಕು ಅನ್ನೋ ಆಸೆ ನಿಮ್ದಾಗಿದ್ರೆ ಖಂಡಿತ ಟೀಮ್ ಸುರಕ್ಷಾವನ್ನ ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಎರಡು ನಂಬರ್ಗೆ ಕರೆ ಮಾಡಬಹುದು. ಸದಾ ನಿಮ್ಮ ಸೇವೆಯಲ್ಲಿ ಟೀಮ್ ಸುರಕ್ಷಾ ಇರುತ್ತೆ. ಪ್ರಕೃತಿ ನಾಶವಾಗ್ತಾ ಇದೆ, ಗ್ಲೋಬಲ್ ವಾರ್ಮಿಂಗ್ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ನೈಸರ್ಗಿಕ ಸಂಪನ್ಮೂಲಗಳನ್ನ ಹೆಚ್ಚು ಬಳಸಬೇಕು ಅನ್ನೋದು ಪ್ರಧಾನಿ ಮೋದಿ ಅವರ ಕನಸು. ಹೀಗಾಗಿ 2030ರ ಹೊತ್ತಿಗೆ 1 ಲಕ್ಷಕ್ಕೂ ಅಧಿಕ ಮನೆಗಳನ್ನು ಕಟ್ಟುವ ಗುರಿಯನ್ನ ಟೀಮ್ ಸುರಕ್ಷಾ ಹೊಂದಿದೆ. ಪ್ರಕೃತಿ ಸಮತೋಲನವನ್ನ ಕಾಪಾಡುವಲ್ಲಿ ಈ ನೈಸರ್ಗಿಕ ಮಡ್ ಬ್ಲಾಕ್ಗಳು ಹೆಚ್ಚು ಸಹಕಾರಿಯಾಗಿವೆ.
ಹೀಗಾಗಿ ಪ್ರಕೃತಿಗೆ ನಿಮ್ಮ ಕೊಡುಗೆ ಏನು ಅಂತ ಕೇಳಿದ್ರೆ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳು ಅನ್ನೋದು ಉತ್ತರ ಆಗಿರ್ಲಿ. ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳು ಈಗಾಗಲೇ ಹೆಸರುವಾಸಿಯಾಗಿರೋದು ನಿಮಗೆಲ್ಲ ಗೊತ್ತಿರುವಂತ ವಿಚಾರ. ಪ್ರತಿ ಜಿಲ್ಲೆಗಳಲ್ಲೂ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಇಂದ ಕಟ್ಟಲಾದ ಮನೆಗಳು, ಕಾಂಪ್ಲೆಕ್ಸ್ಗಳಿವೆ. ನಿಮಗೂ ನಮ್ಮ ಬ್ಲಾಕ್ಗಳು ಬೇಕು ಅಂತಂದ್ರೆ ತಕ್ಷಣ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಈ ಕೂಡಲೇ ಕರೆ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀವಿ. Until then, take care. ಧನ್ಯವಾದಗಳು.